ಸಂಕೇತಲು ಕುಬೇರನ ಅಹಂ ಇಳಿಸಿದ ಸುಮುಖ ಸಂಪತ್ತಿನ ಅತಿದೇವತೆ ಕುಬೇರನಿಗೆ ತಾನೇ ಶ್ರೀಮಂತ ದೇವರು ಎಂಬ ಅಹಂಕಾರ ಇತ್ತು ಹಾಗಾಗಿ ಒಂದು ದಿನ ಎಲ್ಲ ದೇವತೆಗಳಿಗೆ ಅತ್ತೂರಿ ಭೋಜನ ಕೂಟವೊಂದನ್ನು ಏರ್ಪಡಿಸುತ್ತಾನೆ ಶಿವ ಪಾರ್ವತಿಯರನ್ನು ಆಮಂತ್ರಿಸುತ್ತಾನೆ ಆದರೆ ಶಿವ ಪಾರ್ವತಿಯರಿಗೆ ಭೋಜನ ಕೂಟಕ್ಕೆ

ಮಾಡಲು ಹೊರಡುತ್ತಾನೆ ಇದರಿಂದ ಭಯಗೊಂಡ ಕುಬೇರ ಸಹಾಯಕ್ಕಾಗಿ ಶಿವನ ಬಳಿಗೆ ಓಡಿ ಹೋಗುತ್ತಾನೆ ಆಗ ಶಿವ ಕೈ ತುಂಬ ಹುರಿದ ಧಾನ್ಯಗಳನ್ನು ಗಣೇಶನಿಗೆ ನೀಡಿ ಅವನ ಹಸಿವನ್ನು ನೀಗಿಸುತ್ತಾನೆ ಆಗ ಕುಬೇರನಿಗೆ ತನ್ನಲ್ಲಿರುವ ಅಹಂಕಾರದ ಬಗ್ಗೆ ಅರಿವಾಗುತ್ತದೆ ಮಕ್ಕಳೇ ಈ ಕಥೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ i'll go subscribe marty